ಇವತ್ತಿನ ನಂದಗೋಕುಲ ಕನ್ನಡ ಸೀರಿಯಲ್ ಎಪಿಸೋಡ್ ಸಾಮಾನ್ಯ ಕಥೆಯ ಹಾದಿಯನ್ನು ಮೀರಿ ನಮ್ಮ ಸಮಾಜದ ನಿಜ ಜೀವನದ ಒಂದು ಕನ್ನಡಿಯಂತೆಯೇ ಕಾಣಿಸಿಕೊಂಡಿತು. ಇಂದು ಹಣದ ವಿಚಾರ ಬಂದಾಗ ಸಂಬಂಧಗಳು ದೂರವಾಗುತ್ತಿವೆ. ಸಹಾಯ ಕೇಳಿದರೆ ಮುಖ ತಿರುಗಿಸುವ ಪರಿಸ್ಥಿತಿ ಇದೆ. ಅಂತಹ ಸಮಯದಲ್ಲಿ ನಂದಗೋಕುಲ ಸೀರಿಯಲ್ ಸಂಬಂಧಗಳು ಜೀವಂತವಾಗಿದ್ದರೆ ಹಣ ಸಮಸ್ಯೆಯಾಗುವುದಿಲ್ಲ ಎಂಬ ಸಂದೇಶವನ್ನು ಬಹಳ ಸ್ಪಷ್ಟವಾಗಿ ತೋರಿಸಿದೆ. ಮಾಧವನ ಮದುವೆ ಮನೆಗೆ ಸಂತೋಷ ತರುತ್ತಿದ್ದರೂ ಅದರ ಹಿಂದಿನ ಹೊಣೆಗಾರಿಕೆ ನಂದಕುಮಾರರ ಮನಸ್ಸನ್ನು ನಲುಗಿಸುತ್ತಿತ್ತು. ಮದುವೆಯ ಖರ್ಚಿನ ಲೆಕ್ಕ ಹಾಕಿದಾಗ 9,60,000 ರೂಪಾಯಿ ಖರ್ಚು ಬರುತ್ತದೆ ಎಂಬುದು ಕೇಳುತ್ತಿದ್ದಂತೆಯೇ ನಂದಕುಮಾರರ ಮುಖದಲ್ಲಿನ ನಗುವು ಮಾಯವಾಗಿ ಆತಂಕ ಮೂಡುತ್ತದೆ. ತಂದೆಯಾಗಿ ಮಾತ್ರವಲ್ಲ, ಮನೆಯ ಯಜಮಾನನಾಗಿ ತಮ್ಮ ಕುಟುಂಬದ ಮೇಲೆ ಬರುವ ಆರ್ಥಿಕ ಒತ್ತಡವನ್ನು ಒಬ್ಬರೇ ಹೊರುವ ಭಾರ ಅವರಿಗೆ ಕಾಡುತ್ತದೆ. ಇಲ್ಲಿಯೇ ಕಥೆ ತಿರುವು ಪಡೆಯುತ್ತದೆ. ನಂದನ ಸೊಸೆ ಮೀನಾ ಮುಂದೆ ಬಂದು ತಾನು ಈ ಮನೆಗೆ ಕೇವಲ ಮದುವೆಯಿಂದ ಬಂದ ಹೆಂಗಸು ಅಲ್ಲ, ಈ ಮನೆಯ ಭಾಗವೇ ಎಂಬುದನ್ನು ತನ್ನ ನಡೆ ಮೂಲಕ ಸಾಬೀತುಪಡಿಸುತ್ತಾಳೆ. ಯಾವುದೇ ಪ್ರದರ್ಶನವಿಲ್ಲದೆ ಶಾಂತವಾಗಿ ತನ್ನ ಕಾರ್ಡ್ ನೀಡುತ್ತಾ, "ಮಾವ, ಇದರಲ್ಲಿ ಸ್ವಲ್ಪ ಸೇವಿಂಗ್ಸ್ ಇಟ್ಟಿದ್ದೇನೆ" ಎನ್ನುವ ಮಾತು ಆ ಕ್ಷಣದಲ್ಲಿ ನಂದಕುಮಾರರ ಹೃದಯವನ್ನು ತಟ್ಟುತ್ತದೆ. ಸೊಸೆ ಎಂದರೆ ಹೊರಗಿನವಳು ಎಂಬ ಸಮಾಜದ ದೃಷ್ಟಿಕೋನಕ್ಕೆ ಈ ದೃಶ್ಯ ಸವಾಲು ಹಾಕುತ್ತದೆ. ಮೀನಾ ಬಳಿಕ ಕೇಶವ ಕೂಡ ಮುಂದೆ ಬರುತ್ತಾನೆ. ತನ್ನ ಬಳಿಯಿರುವ ಹಣವನ್ನು ತಂದೆಗೆ ನೀಡುವ ಮೂಲಕ ನಿನ್ನ ಕಷ್ಟ ನನ್ನ ಕಷ್ಟ ಎಂಬ ಭಾವನೆಯನ್ನು ತೋರಿಸುತ್ತಾನೆ. ಇದು ಕೇವಲ ಹಣದ ಸಹಾಯವಲ್ಲ, ತಂದೆ ಮಗನ ನಡುವಿನ ನಂಬಿಕೆ, ಗೌರವ ಮತ್ತು ಜವಾಬ್ದಾರಿಯ ಸಂಕೇತ. ಇದಾದ ನಂತರ ಬರುವ ದೃಶ್ಯ ಎಪಿಸೋಡ್ನ ಭಾವನಾತ್ಮಕ ಶಿಖರ. ನಂದನ ಮಗಳು ತನ್ನ ಪಾಕೆಟ್ ಮನಿಯಲ್ಲಿ ಉಳಿಸಿಕೊಂಡಿದ್ದ ಹಣವನ್ನು ತಂದೆಗೆ ಕೊಡುತ್ತಾಳೆ. ಹಣದ ಮೊತ್ತ ಚಿಕ್ಕದಾಗಿದ್ದರೂ ಆ ಪುಟ್ಟ ಹೃದಯದಲ್ಲಿ ಅಪ್ಪನಿಗಾಗಿ ಇರುವ ಪ್ರೀತಿ ಅತಿದೊಡ್ಡದು. ಈ ದೃಶ್ಯ ಪ್ರತಿಯೊಬ್ಬ ತಂದೆಯ ಮನಸ್ಸನ್ನು ಕರಗಿಸುವಂಥದ್ದು. ಕೊನೆಯದಾಗಿ ವಲ್ಲಭನು ತಂದೆಗೆ ಹಣ ನೀಡುವ ಕ್ಷಣ ನಂದಕುಮಾರರ ಒಳಗಿನ ಎಲ್ಲ ಆತಂಕಗಳನ್ನು ಕರಗಿಸುತ್ತದೆ. ಆ ಕ್ಷಣದಲ್ಲಿ ಅವರಿಗೆ ಹಣಕ್ಕಿಂತಲೂ ದೊಡ್ಡದಾಗಿ ಕಂಡದ್ದು ತಮ್ಮ ಇಡೀ ಮನೆತನ ಒಂದಾಗಿ ನಿಂತಿರುವ ದೃಶ್ಯ. ಯಾರೂ ಹಿಂದೆ ಸರಿಯದೆ, ಯಾರೂ ಲೆಕ್ಕಾಚಾರ ಮಾಡದೆ, ಇದು ನಮ್ಮ ಮನೆ, ನಮ್ಮ ಜವಾಬ್ದಾರಿ ಎಂಬ ಭಾವದಿಂದ ಮುಂದೆ ಬಂದಿರುವುದನ್ನು ನೋಡಿ ನಂದಕುಮಾರರ ಕಣ್ಣಲ್ಲಿ ನೀರು ಬರುತ್ತದೆ. ಅದು ದುಃಖದ ಕಣ್ಣೀರು ಅಲ್ಲ, ಅದು ಹೆಮ್ಮೆಯ, ಸಂತೋಷದ ಮತ್ತು ಕೃತಜ್ಞತೆಯ ಕಣ್ಣೀರು. ಈ ಒಂದು ಎಪಿಸೋಡ್ ನಂದಗೋಕುಲ ಸೀರಿಯಲ್ ಯಾಕೆ ಜನರ ಮನಸ್ಸಿನಲ್ಲಿ ಸ್ಥಾನ ಪಡೆದಿದೆ ಎಂಬುದಕ್ಕೆ ಜೀವಂತ ಉದಾಹರಣೆ. ಇಲ್ಲಿ ವೈಭವ, ಅತಿರೇಕ ಅಥವಾ ನಾಟಕೀಯತೆ ಇಲ್ಲ. ಇದೆಲ್ಲವೂ ನಮ್ಮ ಮನೆಗಳಲ್ಲಿ ನಡೆಯಬಹುದಾದ ನಿಜ ಜೀವನದ ಕಥೆ. ಅದಕ್ಕೆ ಈ ದೃಶ್ಯ ಪ್ರೇಕ್ಷಕರಿಗೆ ತಮ್ಮದೇ ಕುಟುಂಬದ ನೆನಪುಗಳನ್ನು ತರುತ್ತದೆ. ಸಮಾಜಕ್ಕೆ ಈ ಎಪಿಸೋಡ್ ನೀಡುವ ಸಂದೇಶ ತುಂಬಾ ಗಟ್ಟಿಯಾಗಿದೆ. ಹಣ ಜೀವನಕ್ಕೆ ಅಗತ್ಯವಿರಬಹುದು, ಆದರೆ ಹಣಕ್ಕಿಂತ ಮುಖ್ಯವಾದದ್ದು ಸಂಬಂಧಗಳ ಬೆಂಬಲ. ಕುಟುಂಬ ಒಂದಾಗಿ ನಿಂತರೆ ಎಷ್ಟೇ ದೊಡ್ಡ ಸಮಸ್ಯೆಯಾದರೂ ಸಣ್ಣದಾಗಿ ಕಾಣಿಸುತ್ತದೆ. ನಂದಗೋಕುಲ ಸೀರಿಯಲ್ ಈ ಸತ್ಯವನ್ನು ಅತ್ಯಂತ ಸರಳವಾಗಿ, ಆದರೆ ಹೃದಯಕ್ಕೆ ತಲುಪುವಂತೆ ತೋರಿಸಿದೆ.
ಅದಕ್ಕೆ ಇವತ್ತಿನ ಎಪಿಸೋಡ್ ಕೇವಲ ಒಂದು ಸೀರಿಯಲ್ ದೃಶ್ಯವಾಗದೆ ಪ್ರೇಕ್ಷಕರ ಮನಸ್ಸಿನಲ್ಲಿ ಉಳಿಯುವ ಒಂದು ಅನುಭವವಾಗಿ ಪರಿಣಮಿಸಿದೆ. ಈ ದೃಶ್ಯ ನಿಮಗೂ ಮನಸ್ಸಿಗೆ ತಟ್ಟಿದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ.
ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಅಗತ್ಯ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಶಕ್ತಿ.